ರಾತ್ರಿಯ ಗೀತೆಗಳು ಆಗಸ್ಟ್ ಹನ್ನೊಂದು. ಉತ್ಸಾಹ ಧ್ವನಿಯನ್ನು ತಿಳಿದ ಜನರು ಧನ್ಯರು, ಕರ್ತನೆ, ನಿನ್ನ ಮುಖದ ಬೆಳಕಿನಲ್ಲಿ ಅವರು ನಡೆದುಕೊಳ್ಳುವರು. ಕೀರ್ತನೆಗಳು ಎಂಬತ್ತೊಂಬತ್ತರಿಂದ ಹದಿನೈದು. ಈ ಸುವಾರ್ತೆಯುಗದ ಅಂತಿಮ ದಿನಗಳಲ್ಲಿ ಆತನ ಕೃಪೆಯ ಸಂದೇಶವು ಸಾಮಾನ್ಯವಾಗಿ ಸ್ವೀಕರಿಸಲ್ಪಟ್ಟ ಸಂದೇಶಕ್ಕಿಂತ ವಿಭಿನ್ನವಾಗಿರುತ್ತದೆ. ಇದನ್ನು ಸುವಾರ್ತೆ ಎಂದು ತಪ್ಪಾಗಿ ಹೆಸರಿಡಲಾಗಿದೆ. ಇದನ್ನು ಹೊಸ ಹಾಡು ಎಂದು ಸರಿಯಾಗಿ ಕರೆಯುವುದು ಸೂಕ್ತವಾಗಿದೆ ಎಂಬ ಅಂಶವನ್ನು ನಮ್ಮ ಕರ್ತನು ಸಾಂಕೇತಿಕವಾಗಿ ನಮಗೆ ತೋರಿಸಿದನು. ಇದು ಮೋಶೆಯ ಹಳೆಯ ಹಾಡು ಆಗಿದ್ದರೂ ಆಶೀರ್ವಾದದ ಸಂದೇಶವನ್ನು ಮೋಶೆಯ ಬರವಣಿಗೆಯಲ್ಲಿ ಮತ್ತು ನ್ಯಾಯ ಪ್ರಮಾಣದ ಎಲ್ಲಾ ಸಂಪ್ರದಾಯದ ಆಚರಣೆಗಳಲ್ಲಿ ಛಾಯೆಯಾಗಿ ತೋರಿಸಲಾಗಿದೆ ಮತ್ತು ದೇವರ ಕುರಿಮರಿಯಾದಾತನನ್ನು ಕುರಿತು ಎಲ್ಲಾ ಅಪೋಸ್ತಲರು ಸಾಕ್ಷಿ ಹೇಳಿರುವುದನ್ನು ಮತ್ತು ಲೋಕದ ಪಾಪವನ್ನು ತೆಗೆದು ಹಾಕುವುದಕ್ಕಾಗಿ ಆತನಿಂದ ನೆರವೇರಿಸಬೇಕಾದ ಮಹತ್ತರವಾದ ಕೆಲಸವಾಗಿದೆ. ಈಗಿನ ಸತ್ಯದ ಜ್ಞಾನದಿಂದ ದೇವರ ಆಶೀರ್ವಾದವನ್ನು ಹೊಂದಿದವರು ಈಗ ಹಾಡುತ್ತಿರುವ ಹಾಡು ಇದೇ ಹಾಡಾಗಿದೆ. ಇದು ಉತ್ಸಾಹ ಧ್ವನಿಯ ಹಾಡಾಗಿದೆ. ಇದು ಆಶೀರ್ವಾದ ಹೊಂದಿದ ಜನರಿಗೆ ಮಾತ್ರ ತಿಳಿದಿದೆ ಅಥವಾ ಅವರು ಮಾತ್ರ ಹಾಡಬಹುದು. ನಮ್ಮ ವಾಕ್ಯವು ಸೂಚಿಸುವುದೇನೆಂದರೆ, ಉತ್ಸಾಹ ಧ್ವನಿಯನ್ನು ತಿಳಿದಿರುವ ಜನರಾಗಿರಬೇಕಾದರೆ ದೇವರ ಮುಖದ ಬೆಳಕಿನಲ್ಲಿ ನಡೆಯುವುದು ಅವಶ್ಯವಾಗಿದೆ. ಅಥವಾ ಈ ಹೇಳಿಕೆಯನ್ನು ತಿರುಗಿಸಿ ಹೇಳಿದರೆ, ದೇವರ ಮುಖದ ಬೆಳಕಿನಲ್ಲಿ ನಡೆಯುವವರೆಲ್ಲರೂ ಆತನಿಂದ ಆಶೀರ್ವದಿಸಲ್ಪಟ್ಟ ಜನರಾಗಿರುವರು ಮತ್ತು ಉತ್ಸಾಹ ಧ್ವನಿಯನ್ನು ಕುರಿತು ತಿಳಿದಿರುವರು. ರೀಪ್ರಿಂಟ್ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತು.
ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು ಬೈಬಲಿನ ಒಂದು ಹಳೆಯ ಆದರೆ ಆ, ತುಂಬಾ ಪ್ರಭಾವಶಾಲಿಯಾದ ಸಾಲನ್ನ ನೋಡ್ತಾ ಇದ್ದೀವಿ. ಕೀರ್ತನೆ ಎಂಬತ್ತೊಂಬತ್ತು ಹದಿನೈದು. ಅದು ಹೇಳುತ್ತೆ, ಕರ್ತನೆ ಉಲ್ಲಾಸ ಧ್ವನಿಯನ್ನು ತಿಳಿದಿರುವ ಜನರು ಧನ್ಯರು, ಅವರು ನಿನ್ನ ಮುಖದ ಬೆಳಕಿನಲ್ಲಿ ನಡೆಯುವರು. ಎಷ್ಟು ಸುಂದರವಾಗಿದೆ ಅಲ್ವಾ ಈ ಮಾತು? ಆದ್ರೆ ಏನಿದು ಉಲ್ಲಾಸ ಧ್ವನಿ ಅಂದ್ರೆ? ಇದಕ್ಕೊಂದು ನಿರ್ದಿಷ್ಟ ವ್ಯಾಖ್ಯಾನ ಇದೆ. ಆಮ್, ಒಂದು ಹಳೆಯ ಅಧ್ಯಯನ ಪತ್ರಿಕೆ reprint two five six nine ಅಂತ ಗುರುತಿಸಿದ್ದಾರೆ, ಅದರಿಂದ ಬಂದಿದೆ. ಇದು ಬಹುಶಃ ಒಂದು ಏನದು ನಿರ್ದಿಷ್ಟ ಧಾರ್ಮಿಕ ಅಧ್ಯಯನ ಪರಂಪರೆಯ ಭಾಗ ಇರಬೇಕು. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ವ್ಯಾಖ್ಯಾನದ ಪ್ರಕಾರ ಉಲ್ಲಾಸ ಧ್ವನಿ ಅಂದ್ರೆ ಏನು, ಅದರ ವಿಶೇಷ ಅರ್ಥ ಏನು, ಇದನ್ನ ತಿಳಿದುಕೊಳ್ಳೋಣ. ಸರಿ, ಶುರು ಮಾಡೋಣವಾ?
ಸರಿ, ಈ reprint two five six nine ಪ್ರಕಾರ ಈ ಉಲ್ಲಾಸ ಧ್ವನಿ ಅಥವಾ ಜಾಯ್ಫುಲ್ ಸೌಂಡ್ ಅಂತ ಇದೆಯಲ್ಲ, ಇದು ಯಾವುದೋ ಸಾಮಾನ್ಯ ಸಂಗೀತ ಅಲ್ಲ ಅಂತೆ. ಇದು ಸುವಾರ್ತೆಯ ಯುಗ, ಅಂದ್ರೆ ನಮ್ಮ ಈ ಕಾಲ ಇದೆಯಲ್ಲ, ಇದರ ಕೊನೆ ಕೊನೆ ದಿನಗಳಲ್ಲಿ ಕೇಳಿಬರುವ ದೇವರ ಕೃಪೆಯ ಒಂದು ವಿಶೇಷ ಸಂದೇಶವಂತೆ. ಕುತೂಹಲಕಾರಿ ಅಂದ್ರೆ ಇದನ್ನ ಒಂದು ಹೊಸ ಹಾಡು ಅಂತಾನೂ ಕರೀತಾರೆ. ಅಂದ್ರೆ ಸಾಮಾನ್ಯವಾಗಿ ಜನ ಸುವಾರ್ತೆ ಅಂತ ಏನ್ ಒಪ್ಕೊಂಡಿದ್ದಾರೋ ಅದಕ್ಕಿಂತ ಇದು ಬೇರೆ, ಬಹುಶಃ ಹೆಚ್ಚು ಆಳವಾದದ್ದು ಅಂತ ಈ ವ್ಯಾಖ್ಯಾನ ಹೇಳುತ್ತೆ. ಹಾಗಾದ್ರೆ ಎಲ್ಲರೂ ಕೇಳೋ ಸುವಾರ್ತೆ ಬೇರೆ, ಈ ಉಲ್ಲಾಸ ಧ್ವನಿ ಬೇರೆನಾ?
ಹೌದು ಹೌದು. ಇಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ವಿಷಯ ಇದೆ. ಈ ವ್ಯಾಖ್ಯಾನ ಏನ್ ಹೇಳುತ್ತೆ ಅಂದ್ರೆ, ಇದಕ್ಕೆ ಹೊಸ ಹಾಡು ಅಂತ ಹೆಸರಿದೆ ನಿಜ, ಆದ್ರೆ ಆದರೆ ಇದರ ಬೇರುಗಳು ತುಂಬಾ ಹಳೆಯವು. ವಾಸ್ತವವಾಗಿ ಇದು ಒಂದು ಹಳೆಯ ಹಾಡೇ ಅಂತೆ.
ಓ, ಹಳೆಯ ಹಾಡೇ? ಹೇಗೆ?
ಅಂದ್ರೆ ಮೋಶೆಯ ಮೂಲಕ ಬಂದ ಸಂದೇಶ ಇದೆಯಲ್ಲ, ಆ ಕಾನೂನು, ಆಚರಣೆಗಳು ಮುಂದೆ ಬರೋ ಆಶೀರ್ವಾದಗಳನ್ನ ಹೇಗೆ ಸೂಚಿಸ್ತವೆ ಅನ್ನೋದು, ಮತ್ತೆ ಯೇಸು ದೇವರ ಕುರಿಮರಿಯಾಗಿ ಲೋಕದ ಪಾಪವನ್ನ ಹೇಗೆ ತೆಗೆದುಹಾಕ್ತಾನೆ ಅನ್ನೋದರ ಬಗ್ಗೆ ಅಪೋಸ್ತಲರು ಕೊಟ್ಟ ಸಾಕ್ಷ್ಯ, ಇವೆರಡೂ ಸೇರಿ ಒಂದೇ ಹಾಡು ಆಗುತ್ತೆ ಅಂತ. ಈಗ ಸತ್ಯದ ನಿಜವಾದ ತಿಳುವಳಿಕೆಯಿಂದ ಆ, ಆಶೀರ್ವದಿಸಲ್ಪಟ್ಟವರು ಅವರು ಈ ಹಾಡನ್ನು ಹೊಸದಾಗಿ ಅರ್ಥ ಮಾಡಿಕೊಂಡು ಹಾಡ್ತಿದ್ದಾರೆ. ಇದು ಕೇವಲ ಹಳೆ ವಿಷಯಗಳನ್ನ ರಿಪೀಟ್ ಮಾಡೋದಲ್ಲ, ಬದಲಿಗೆ ಅವುಗಳ ಆಳವಾದ ಅರ್ಥವನ್ನ ಈಗ ಗ್ರಹಿಸುವುದು ಅಂತ ಇದರ ಸೂಚನೆ.
ಓ, ಅಂದ್ರೆ ಇದು ಬರೀ ಹಿಸ್ಟ್ರಿ ಅಲ್ಲ, ಈಗ್ಲೂ ಜೀವಂತವಾಗಿರೋ ಒಂದು ಅನುಭವ ಅಂತ ಆಯ್ತು. ಹ್ಮ್ ಹಾಗಾದ್ರೆ ಈ ವ್ಯಾಖ್ಯಾನದ ಪ್ರಕಾರ ಯಾರ್ ಬೇಕಾದರೂ ಈ ಉಲ್ಲಾಸ ಧ್ವನಿಯನ್ನ ಕೇಳಬಹುದಾ ಅಥವಾ ಹಾಡಬಹುದಾ? ಯಾಕಂದ್ರೆ ಕೀರ್ತನೆಯಲ್ಲೇ ತಿಳಿದಿರುವ ಜನರು ಧನ್ಯರು ಅಂತ ಇದೆಯಲ್ಲ.
ಅದು ಅದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಆಧಾರ ಈ ವಿಷಯದಲ್ಲಿ ತುಂಬಾ ಸ್ಪಷ್ಟವಾಗಿದೆ. ಅದರ ಪ್ರಕಾರ ಎಲ್ಲರಿಗೂ ಈ ಉಲ್ಲಾಸ ಧ್ವನಿಯನ್ನ ತಿಳಿಯೋಕೆ ಅಥವಾ ಹಾಡೋಕೆ ಸಾಧ್ಯ ಇಲ್ಲ. ಕೇವಲ ಸತ್ಯದ ಜ್ಞಾನದಿಂದ ಆಶೀರ್ವದಿಸಲ್ಪಟ್ಟವರಿಗೆ ಮಾತ್ರ ಇದು ಸಾಧ್ಯ ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ಈ ವ್ಯಾಖ್ಯಾನ ಇದೆಯಲ್ಲ, ಇದು ಕೀರ್ತನೆಯ ಎರಡನೇ ಭಾಗವನ್ನ ಮೊದಲನೇ ಭಾಗಕ್ಕೆ ನೇರವಾಗಿ ಕನೆಕ್ಟ್ ಮಾಡುತ್ತೆ. ಅವರು ನಿನ್ನ ಮುಖದ ಬೆಳಕಿನಲ್ಲಿ ನಡೆಯುವರು ಅಂತ ಇದೆಯಲ್ಲ.
ಹೌದು ಹೌದು, ಅದರ ಅರ್ಥವೇನು ಇಲ್ಲಿ?
ಈ ವ್ಯಾಖ್ಯಾನದ ಪ್ರಕಾರ ಇದೊಂದು ಕಂಡೀಷನ್ ಇದ್ದಾಗೆ, ಮತ್ತೆ ರಿಸಲ್ಟ್ ಕೂಡ. ಯಾರು ದೇವರ ಮುಖದ ಬೆಳಕಿನಲ್ಲಿ, ಅಂದ್ರೆ ಆತನ ಸತ್ಯ ಮತ್ತು ಅನುಗ್ರಹದ ತಿಳುವಳಿಕೆಯಲ್ಲಿ ಸ್ಥಿರವಾಗಿ ನಡೀತಾರೋ ಅವರೇ ಆ ಉಲ್ಲಾಸ ಧ್ವನಿಯನ್ನು ತಿಳಿದುಕೊಳ್ಳುವ ಧನ್ಯರು. ಅಥವಾ ಇದನ್ನ ಉಲ್ಟಾ ಕೂಡ ಹೇಳ್ಬೋದು, ಯಾರು ಈ ಉಲ್ಲಾಸ ಧ್ವನಿಯನ್ನು ನಿಜವಾಗಿಯೂ ತಿಳಿದಿದ್ದಾರೋ ಅವರು ದೇವರ ಬೆಳಕಿನಲ್ಲಿ ನಡೀತಿರುವರು ಅಂತ ಅರ್ಥ.
ಅಂದ್ರೆ ನೋಡಿ, ತಿಳುವಳಿಕೆಗೂ ನೋಯಿಂಗ್ the sound ಮತ್ತೆ ನಡವಳಿಕೆಗೂ, ವಾಕಿಂಗ್ ಇನ್ the light, ಒಂದು ಬಿಡಿಸಲಾಗದ ಸಂಬಂಧ ಇದೆ. ಒಂದಿಲ್ದೆ ಇನ್ನೊಂದಿಲ್ಲ ಅನ್ನೋ ಥರ. ಇದು ಬರೀ ಬುದ್ಧಿಗೆ ಸಂಬಂಧಪಟ್ಟ ತಿಳುವಳಿಕೆಯಲ್ಲ, ಇದೊಂದು ಜೀವನ ಶೈಲಿ ಕೂಡ ಅಂತ ಈ ವ್ಯಾಖ್ಯಾನ ಒತ್ತಿ ಹೇಳುತ್ತೆ.
ಹ್ಮ್ ಇದು ನಿಜಕ್ಕೂ ಆಳವಾದ ಚಿಂತನೆ. ಕೇವಲ ನಂಬಿಕೆಯಷ್ಟೇ ಅಲ್ಲ, ಆ ನಂಬಿಕೆಗೆ ತಕ್ಕ ಹಾಗೆ ಜೀವನ, ಆ ದೇವರ ಬೆಳಕಿನಲ್ಲಿ ನಡೆಯುವುದು ಕೂಡ ಮುಖ್ಯ ಅಂತ ಈ ವ್ಯಾಖ್ಯಾನ ಹೇಳೋ ಹಾಗಿದೆ. ಈ ಬೆಳಕಿನಲ್ಲಿ ನಡೆಯೋದು ಅಂದ್ರೆ ಬಹುಶಃ ಆ ನಿರ್ದಿಷ್ಟ ಸತ್ಯಗಳನ್ನ ಒಪ್ಕೊಂಡು ಅದರಂತೆ ಜೀವಿಸೋದು ಇರಬಹುದೇ?
ಹೌದು, ಬಹುತೇಕ ಹಾಗೆಯೇ. ಈ ವ್ಯಾಖ್ಯಾನದ ಒಟ್ಟಾರೆ ಸಂದರ್ಭವನ್ನು ನೋಡಿದ್ರೆ ಹಾಗೆ ಅನ್ಸುತ್ತೆ. ದೇವರ ಮುಖದ ಬೆಳಕು ಅಂದ್ರೆ ಬಹುಶಃ ಆತನ ಸತ್ಯ, ಆತನ ಯೋಜನೆಗಳ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ. ಆ ತಿಳುವಳಿಕೆ ಪ್ರಕಾರ ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವುದೇ ಬೆಳಕಿನಲ್ಲಿ ನಡೆಯುವುದು ಅಂತ ಈ ಪಠ್ಯ ಸೂಚಿಸೋ ಹಾಗಿದೆ. ಹಾಗಾಗಿ ಈ ಉಲ್ಲಾಸಧ್ವನಿಯ ತಿಳುವಳಿಕೆ ಅನ್ನೋದು ಒಂದು ವಿಶೇಷವಾದ ಆಧ್ಯಾತ್ಮಿಕ ಸ್ಥಿತಿಗೆ ಸಂಬಂಧಿಸಿದ್ದು ಅಂತ ಈ ವ್ಯಾಖ್ಯಾನ ಪರಿಗಣಿಸುತ್ತೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಈ ರೀಪ್ರಿಂಟ್ ಟೂ ಫೈವ್ ಸಿಕ್ಸ್ ನೈನ್ರ ವ್ಯಾಖ್ಯಾನ ಏನನ್ನುತ್ತೆ ಅಂದ್ರೆ, ಕೀರ್ತನೆ ಎಂಬತ್ತೊಂಬತ್ತು ಹದಿನೈದರ ಉಲ್ಲಾಸ ಧ್ವನಿಯನ್ನು ಒಂದು ಸಾಮಾನ್ಯ ಧಾರ್ಮಿಕ ಸಂದೇಶ ಅಂತ ನೋಡಲ್ಲ. ಅದೊಂದು ತುಂಬಾ ವಿಶೇಷವಾದ, ಹಳೆಯ ಬೇರುಗಳಿರುವ, ಆದರೆ ಈಗಲೂ ಪ್ರಸ್ತುತವಾಗಿರುವ ಕೃಪೆಯ ಸಂದೇಶ ಅಂತ ಹೇಳುತ್ತೆ. ಸರಿ ತಾನೆ?
ಹೌದು, ಕರೆಕ್ಟ್.
ಮತ್ತು ಈ ಸಂದೇಶದ ನಿಜವಾದ ಅನುಭವ, ಅದರ ತಿಳುವಳಿಕೆ ಕೇವಲ ದೇವರ ಬೆಳಕಿನಲ್ಲಿ ನಡೆಯೋವರಿಗೆ ಮಾತ್ರ ಸಿಗುತ್ತೆ ಅಂತ ಪ್ರತಿಪಾದಿಸುತ್ತೆ.
ಹೌದು, ನೀವು ಸರಿಯಾಗಿ ಅದನ್ನ ಸಂಗ್ರಹಿಸಿದ್ರಿ. ಮತ್ತು ಇಲ್ಲಿಂದ ಒಂದು ಆ, ಕುತೂಹಲಕಾರಿ ಪ್ರಶ್ನೆ ಹುಟ್ಕೊಳ್ತೆ ನಾವು ಆಲೋಚನೆ ಮಾಡಲಿಕ್ಕೆ. ಈ ಆಧಾರ ಇದೆಯಲ್ಲ, ಇದು ಉಲ್ಲಾಸ ಧ್ವನಿಯನ್ನ ಸಾಮಾನ್ಯವಾಗಿ ಅಂಗೀಕರಿಸಲ್ಪಟ್ಟ ಸಂದೇಶಗಳಿಗಿಂತ ಭಿನ್ನ ಅಂತ ಪದೇ ಪದೇ ಹೇಳ್ತದಲ್ಲ.
ಹೌದು.
ಇದು ಈ ನಿರ್ದಿಷ್ಟ ವ್ಯಾಖ್ಯಾನದ ಚೌಕಟ್ಟಿನೊಳಗೆ ನೋಡಿದಾಗ ಯಾವುದು ಅಧಿಕೃತ ಅಥವಾ ಆಳವಾದ ಆಧ್ಯಾತ್ಮಿಕ ತಿಳುವಳಿಕೆ ಮತ್ತೆ ಯಾವುದು ಹೆಚ್ಚು ಸಾಮಾನ್ಯವಾದ, ಬಹುಶಃ ಮೇಲ್ಮಟ್ಟದ ನಂಬಿಕೆ, ಇವುಗಳ ನಡುವೆ ಒಂದು ದೊಡ್ಡ ಗೆರೆಯನ್ನ ಎಳೆಯೋ ಪ್ರಯತ್ನದಂತೆ ಕಾಣುತ್ತೆ. ಈ ವ್ಯತ್ಯಾಸದ ಬಗ್ಗೆ ಯೋಚಿಸ್ತಾ ಇವತ್ತಿನ ನಮ್ಮ ಈ ಆಳವಾದ ಅಧ್ಯಯನವನ್ನು ಮುಗಿಸೋಣ ಅನ್ಸುತ್ತೆ.
ಖಂಡಿತ. ಮುಂದಿನ ಬಾರಿ ಇನ್ನೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.
ಖಂಡಿತ.